ಒಂದು ಕಾಲದಲ್ಲಿ ಭಯೋತ್ಪಾದಕರ ಬಹಿರಂಗವಾಗಿ ಕರೆ ಕೊಟ್ಟಿದ್ರು, ಅಗರ್ ಕಿಸಿನೇ ಮಾಕಾ ದೂದ್ ಪಿಯಾಹು, ಯಾರಾದರೂ ತಾಯಿಯ ಎದೆ ಹಾಲು ಕುಡಿದವರಿದ್ರೆ ಲಾಲ್ ಚೌಕಿಗೆ ಬಂದು ತಿರಂಗ ಹಾರಿಸ್ ನೋಡಿ ಅಂತ, ತ್ರಿವರ್ಣ ಧ್ವಜ ಹಾರಿಸ್ ನೋಡಿ. ಇವತ್ತೆಲ್ಲ ಹೋದ್ರೆ ಎಲ್ಲಿ ನೋಡ್ತಿರಲ್ಲಿ ತ್ರಿವರ್ಣ ಧ್ವಜ ಇದ್ದಾವೆ. ಸೈನಿಕರ ಗುಂಡು ತಿಂದು ಸತ್ತು ಹೋದ ಭಯೋತ್ಪಾದಕನ ಸ್ವಂತ ಅಣ್ಣ ಇವತ್ತು ಮನೆ ಮೇಲೆ ನಿಂತ್ಕೊಂಡು ತ್ರಿವರ್ಣ ಧ್ವಜ ಹಾರಿಸ್ತಾ ಇದ್ದದನ್ನು ನೋಡಿದ್ದೀನಿ. ಚೇಂಜ್ ಅಂದ್ರೆ ಅದು. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯನ್ನ ಪ್ರಧಾನಮಂತ್ರಿ ಅಂತ ಕರೀತಿದ್ರು. ಭಾರತಕ್ಕೆ ಹಂಗೆ ತ್ರಿವರ್ಣ ಧ್ವಜ ಇದೆಯಲ್ಲ, ಹಂಗೆ ಜಮ್ಮು ಕಾಶ್ಮೀರಕ್ಕೆ ಒಂದು ಧ್ವಜ ಇತ್ತು. ಏನೇನು ಅಪಸವ್ಯಗಳು ನೂರಾರಾದವು. ಫೈನಲಿ ಒಂದು ನಿರ್ಧಾರ ತಗೊಂಡು no article three seventy henceforth ಅಂತ ಕೇಂದ್ರ ಸರ್ಕಾರ ಡಿಸೈಡ್ ಮಾಡ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಕಾಶ್ಮೀರದಲ್ಲಿ ಹಿಂಸಾಚಾರ ಪೀಕಿಗೆ ಹೋಗಿತ್ತು. ಪೀಕ್ ಅಂದರೆ ಪೀಕಿಗೆ ಹೋಗಿತ್ತು. ಈ ಪುಲ್ವಾಮಾ ಅಟ್ಯಾಕ್ ಎಲ್ಲ ಆಗಿ ಕಾಶ್ಮೀರದಲ್ಲಿ ಇಂಟರ್ನೆಟ್ ಡಿಸ್ಕನೆಕ್ಟ್ ಆಗಿತ್ತು. ಕಂಡ ಕಂಡಲ್ಲಿ ಸೈನಿಕರ ಮೇಲೆ ಕಲ್ತೂರಾಟ ನಡೀತಾ ಇತ್ತು. ಸುಮ್ಮನೆ ಒಬ್ಬ I P S officer ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದವ್ರು, ಇನ್ನು ಐದು ವರ್ಷದಲ್ಲಿ ಕಾಶ್ಮೀರ ನಮ್ಮ ಕೈ ಬಿಟ್ಟು ಹೋಗುತ್ತೆ, ಬರೆದಿಟ್ಕೊಳ್ಳಿಬೇಕಿದ್ರೆ ಅಂತ. ಇತ್ತೀಚೆಗೊಂದ್ಸಲ ಸಿಕ್ಕ ಕೇಳಿದೆ, ಏನಾಯಿತು ಕಾಶ್ಮೀರ ಅಂತ ಕೇಳಿದೆ ನಾನು. I was wrong ಅಂತ ಅವ್ರು ಒಪ್ಕೊಂಡ್ರು. ಬದಲಾವಣೆ ಕಣ್ಣಿಗೆ ರಾಚುವಷ್ಟು ಸ್ಪಷ್ಟವಾಗಿದೆ ಕಾಶ್ಮೀರದಲ್ಲಿ.